ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ ಸತ್ಯಾತ್ಮತೀರ್ಥಾರ್ಯ ವಂದೇ ವಿದ್ಯಾಗುರು ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಪಾದಗಳವರ ಅಡಿದಾವರೆಗಳಲ್ಲಿ ಅನಂತ ಅನಂತ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿದ ಇಲ್ಲಿ ಆಗಮಿಸಿದ ಎಲ್ಲ ವಿದ್ವಾಂಸರಿಗೂ ಕೂಡ ಪ್ರಣಾಮವನ್ನ ಸಮರ್ಪಿಸಿದ ಎಲ್ಲ ಸ್ತ್ರೀಯರು, ಪುಟ್ಟ ಪುಟ್ಟ ಮಕ್ಕಳೆಲ್ಲ ಸ್ವಲ್ಪ ದೀಪ ಇದೆ, ಜಾಗೃತವಾಗಿ ಸ್ವಲ್ಪ ದೀಪವನ್ನು ಬಿಟ್ಟು ಸ್ವಲ್ಪ ಸರಿದು ಕುಳಿತುಕೊಳ್ಬೇಕು. ದಯವಿಟ್ಟು ಹೆಣ್ಣು ಮಕ್ಕಳೆಲ್ಲ ಸ್ವಲ್ಪ ದೂರ ದೀಪವನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿ ಕುಳಿತುಕೊಳ್ಬೇಕು. ಪುರುಷರು ಕೂಡ ಸ್ವಲ್ಪ ದೀಪದಿಂದ ದೂರ ಕುಳಿತುಕೊಳ್ಬೇಕು. ಶ್ರೀಪಾದಂಗಳವರ ಅನುಮತಿಯನ್ನ ಪಡೆದು ಬಾಗಲಕೋಟೆ ದಿಗ್ವಿಜಯ ಹಾಗೂ ಗುರುಗಳ ಸುವರ್ಣ ಸಂಭ್ರಮ ಮಹೋತ್ಸವದ ಈ ಮಹಾ ಪರ್ವಕಾಲದಲ್ಲಿ ನಾವು ಇಲ್ಲಿ ತೊಡಗಿದ್ದೇವೆ. ಇದು ನಮ್ಮೆಲ್ಲರ ದೊಡ್ಡ ಸೌಭಾಗ್ಯ. ನಮಗೆ ಸುವರ್ಣ ಸಂಭ್ರಮ ಸಿಗತ್ತೋ ಇಲ್ಲೋ, ಸಿಗತ್ತೋ ಇಲ್ಲೋ ಅಂತ ಇದ್ವಿ. ಆದ್ರೆ ಗುರುಗಳು ಅದಕ್ಕಾಗೇನೆ ನಮಗೆ ಷಷ್ಠ ದಿನ ಇದ್ರೂ ಕೂಡ ಒಂದು ಏಕಾದಶಿ ತರಿಸಿ ಪಂಚ ಮಾಡಿ ಸುವರ್ಣ ಸಂಭ್ರಮ ನಮಗೆ 50 ಇವತ್ತು ನಿಜವಾಗಲೂ ಸಿಕ್ಕಿದೆ, ಇದರಲ್ಲಿ ಕಿಂಚಿತ್ತು ಸಂದೇಹ ಇಲ್ಲ ಅಂತ ಹೇಳ್ತಾ, ಇದು ಗುರುಗಳ ಮುಂದಿನ ಸುವರ್ಣ ಸಂಭ್ರಮದ ಪೀಠಿಕೆ ಅಂತ ನಾನು ಅಂದುಕೊಳ್ತೇನೆ. ಈ ಸುವರ್ಣ ಸಂಭ್ರಮ ಮುಗಿದೆ, ಮುಂದಿನ ಸುವರ್ಣ ಸಂಭ್ರಮದ ಪೂರ್ವ ಪೀಠಿಕೆ ಬಾಗಲಕೋಟೆಯಿಂದ ಆರಂಭ ಆಯಿತು ಅಂತ ಅನ್ನುವ ಸಂತಸ ನನ್ನ ಮನಸ್ಸಿನಲ್ಲಿ ಬಂದಿದೆ ಅಂತ. ಇಂತಹ ಗುರುಗಳ ಸುವರ್ಣ ಸಂಭ್ರಮದ ಕಾರ್ಯಕ್ರಮವನ್ನ ಗುರುಗಳ ಅನುಮತಿಯನ್ನ ಪಡೆದು ಪ್ರಾರಂಭವನ್ನ ಮಾಡೋಣ. ನಮ್ಮೂರಿನ ವೇದ ವಿದ್ವಾಂಸರು ಆಗಿರತಕ್ಕಂತಹ ಆದಿಶೇಷಾಚಾರ್ಯ, ವಿಜೇಂದ್ರಾಚಾರ್ಯ ಯತ್ನಟ್ಟಿ ಹಾಗೂ ಮಧ್ವೇಶಾಚಾರ್ಯರು ವೇದಘೋಷವನ್ನ ನಡೆಸಿಕೊಡಬೇಕು ಅಂತ ಅವರಲ್ಲಿ ನಾನು ವಿಜ್ಞಾಪನೆಯನ್ನು ಮಾಡಿಕೊಳ್ತೇನೆ.